ಯಾಕ ಜಕೆ ಇನ್ಮೇಲೆ ಎಣ್ಣೆನೂ ಮಾರಕತ್ತ. ಹ್ಞೂ, ಎಣ್ಣೆ ಮಾರಿರೆ ಪಟ್ಟು ಕುಡಿಯೋರೆಲ್ಲ ಇಲ್ಲಿಗೆ ಬತ್ತಾರೆ. ನೀ ಚೆನ್ನಾಗಿ ಪಕಾಡ ಅದು ಮಾಡ್ತೀಯ, ಕಬಾಬೆಲ್ಲ ಮಾಡ್ತೀಯಲ್ಲ, ಚೆನ್ನಾಗಿ ಖರ್ಚಾಗುತ್ತೆ. ಹ್ಞೂ, ಅಂದ್ರಾಗೆ ಸ್ಯಾನೆ ಲಾಭ ಸಿಗುತ್ತೆ ಎಣ್ಣೆ ಮಾರೋದ್ರಿಂದಾನ.
ಹ್ಞೂ, ಮಾರಬೇಕಪ್ಪ, ಇಪ್ಪಟ್ಟು ಮಾಡಬೇಕು. ಹ್ಞೂ, ಇಲ್ಲಿ ಹೆಂಗನ ಇಲ್ಲಿ ಇನ್ನೆಲ್ಲ ಅಚ್ಚುಕಟ್ಟು ಮಾಡಿದ್ನಲ್ಲ, ಮಾಡ್ತೀನಿ ಮಾಡ್ತೀನಿ ಮಾಡ್ತೀನಿ. ಹ್ಞೂ, ನೀಟಾಗಿ ಇಪ್ಪಟ್ಟು ನಾನು ಎಣ್ಣೆನ ಮಾರ್ತೀನಿ. ಹ್ಞೂ.
ನಕ್ಕವು ನೀನು ಎಲ್ಲದಕ್ಕಿಂತ ಈ ಟೀ ಕಾಪಿ ಪಕಾಡ ಅದಕ್ಕೆಲ್ಲನ ಸ್ಯಾನೆ ದುಡ್ಡು ಖರ್ಚಾಗುತ್ತೆ, ಅದಕ್ಕೇನಿಲ್ಲ, ಸ್ಯಾನೆ ಲಾಭ ಬರುತ್ತೆ. ಹ್ಞೂ, ಏನು ಮೈ ನೋವಿಲ್ಲ ಅದ್ರಾಗೆ. ನೀನು ಸುಮ್ಮನೆ ಬಂದು ಯಾಕೆ ಕೊಡಾಕ ಅಂತ ಒಂದು ಅರ್ಧ ಕೊಡಾಕ ಅಂದಾಗ ಒಂದು ಕೊಟ್ಟು ಒಂದು ಅರ್ಧ ಕೊಟ್ಬಿಡು. ಹ್ಞೂ, ಒಂದು ಕೊಡು ಅಂದಾಗ ಒಂದು ಕೊಡು, ಅರ್ಧ ಕೊಡು ಅಂದಾಗ ಅರ್ಧ ಕೊಟ್ಬಿಡು, ಚೆನ್ನಾಗಿ ವ್ಯಾಪಾರ ಆಗುತ್ತೆ.
ಹ್ಞೂ ಕಣಕ್ಕವು, ಸುಮ್ಮನೆ ಮಾರಕ್ಕ, ನಾವೆಲ್ಲ ಇಲ್ಲಿಗೆ ಬತ್ತೀವಿ. ಹ್ಞೂ, ಚೆನ್ನಾಗಿ ವ್ಯಾಪಾರ ಆಗುತ್ತೆ ನೋಡಿ. ಮಲ್ಲಮ್ಮ ಎಣ್ಣೆ ಮಾರೋದ್ರಿಂದಲೇ ಮತ್ತೆ. ಹ್ಞೂ, ನಿನ್ನ ಟೀ ಕಾಪಿ ಓಡಲಿಲ್ಲ ಅಂದ್ರೂ ಅದಾದ್ರೂ ಓಡುತ್ತಲ್ಲ ಅಂತ ಹೇಳಿ ಇಕ್ಕಿರೋದು. ಹ್ಞೂ, ಮಲ್ಲಮ್ಮನೂ ಎಣ್ಣೆ ಮಾರುತ್ತಿ, ನೀನು ಮಾರು.
ಹ್ಞೂ, ಮಾರ್ತಾಳೆ ನಂಗಾರಿ. ಹಾಂ, ನಾನು ಮಾರ್ತೀನಿ, ಅದಕ್ಕೇನಂತಂದು ನಾನು ಎಣ್ಣೆನೂ ಮಾರ್ತೀನಿ, ಪಟೆ ಎಲ್ಲ ಮಾಡ್ತೀನಿ. ಒಟ್ಟಿನೆಲ್ಲ ನಮ್ಮ ಹೋಟ್ಲಾಗಿಂತ ಸಿಗಲ್ಲ ಅಮ್ಮಂಗಿಲ್ಲ. ಹಾಂ, ಏನು ಜಯಮ್ಮನವರು ಯಾತ ಹೇಳ್ತಾ ಇದ್ದೀರಾ? ಹಾಂ, ಯಾತ ಎಲ್ಲ ಹೇಳ್ತಾ ಇದ್ದಾರೆ ಜನ. ಹೇ ಲಸ್ಮಕ್ಕ, ಇಡ ತಿಂತಕ ರಶು ಅಂದರೆ ರಶು ಕಣೆ. ಯಪ್ಪ ಯಪ್ಪ ಯಪ್ಪ, ಕಾಲಿಕ್ಕಕ್ಕೆ ಜಾಗಿರ್ಲಿಲ್ಲ, ಪಾಟಿ ರಶ್ ಆಗಿತ್ತು ಪಕಡಕ್ಕಂತೂ. ಏ ಹೋಗಿ ಪಕಡ ಕಲ್ಸ್ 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 ಹಾಕಿ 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 ನನಗೆ ಸುಸ್ತಾಗ್ಬಿಡ್ತು. ಹ್ಞೂ, ಅಷ್ಟೊಂದು ಜನ ಇತ್ತು. ಅದಕ್ಕೆ ಈಗೆಲ್ಲ ಖಾಲಿ ಆಯ್ತು. ಹೆಂಗೆ ಜನ ಬರ್ತಾರೆ ಎಣ್ಣೆ ಮಾರಕ ಅಂತ ಹೇಳ್ತಾ ಇದ್ದಾರೆ. ಎಣ್ಣೆ ಮಾರ್ತೀಯ? ಹೇ ಯಾಕ ಬೇಡಮ್ ತಾಯಿ. ಹ್ಞೂ, ಕುಡ್ದು ತೂಗಾಡ್ತಾರೆ. ಏನು ಬೇಡ, ಎಣ್ಣೆನು ಮಾರಬೇಡ. ಹ್ಞೂ, ಸುಮ್ಕಿರು, ಬೈಕೆಂತಾರೆ ಹೆಂಗಸ್ರು. ಇವಳು ಜೈ ಎಣ್ಣೆ ಮಾರ್ತಾಳೆ, ಇವಳು ಎಣ್ಣೆ ಮಾರೋದ್ರಿಂದಲೇ ನಮ್ಮ ಗಂಡ ಕುಡ್ದು ತೂಗಾಡ್ತಾನೆ, ಹಾಳಾಗೋಗ ಎಣ್ಣೆ ತಂದು ಮಾರಾರು ಅಂತ ಹೇಳಿ ಎಣ್ಣೆ ಮಾರಾರ್ನ ಬೈಕೆಂತಾರೆ. ಏನು ಬೇಡ, ಸುಮ್ಕಿರು. ಹ್ಞೂ, ಎಣ್ಣೆನು ಮಾರಬೇಡ. ಏ ಯಾರನ್ನ ಬೈಕೆಂಬ್ಲೆ ನೀನು? ಹ್ಞೂ, ನಾನೆಲ್ಲಡ ದುಡ್ಡು ಕೊಟ್ರೆ ಕೊಡ್ತೀನಿ, ಕುಡ್ದು ಹೋಗ್ತಾರೆ ಅಷ್ಟೇನಿ. ಹ್ಞೂ, ಸುಮ್ಮನೆ ಯಾಕೆ? ಹ್ಞೂ, ಇವಾಗೇನ ಅದ್ರಾಗೆ ಸ್ಯಾನೆ ಲಾಭ ಐತಂತೆ. ಹ್ಞೂ, ತಂದು ಮಾರೋದ್ರಿಂದನ ಅವೆಲ್ಲ ಅಲ್ಲಿ ಹೋಲ್ಸೇಲ ತಗೊಂಬಂದು ಇಲ್ಲೆಲ್ಲನ 5 ರೂಪಾಯಿ 10 ರೂಪಾಯಿ ಲಾಭ ಇಟ್ಕೊಂಡು ಮಾರ್ತೀವಲ್ಲ, 10 ರೂಪಾಯಿ ಲಾಭ ಸಿಗುತ್ತೆ. ಹ್ಞೂ, ಒಂದು ಎಣ್ಣೆ ಮಾರಿ ಅದಕ್ಕೆ. ಹ್ಞೂ, ಪುಕ್ಸಟ್ಟೆ 10 ರೂಪಾಯಿ ಒಂದಕ್ಕೆ ಸಿಕ್ಕರೆ ದಿವಸಕ್ಕೆ 10 ಹೋದ್ರೆ ಸಾಕಮ್ಮ. ಹ್ಞೂ, ಅಲ್ಲೇ ಬರುತ್ತೆ. ನನ್ನ ಪಕಡ ಕರಿಯೋದು, ಆಮ್ಲೆಟ್ ಹಾಕೋದು ಎಲ್ಲ ಮಾಡೋದ್ಕಿನ್ನ ಅಲ್ಲೇ ಬರುತ್ತೆ. ಹ್ಞೂ, ಮಾಡಮ್. ಹ್ಞೂ, ಎಷ್ಟು ದಿನ ಪಕಡ ಜಯಮ್ಮ ಅಂಬರು, ಆಮ್ಲೆಟ್ ಜಯಮ್ಮ ಅಂಬರು, ಇನ್ಮೇಲೆ ಎಣ್ಣೆ ಮಾರ ಜಯಮ್ಮ ಅಂತಾರೆ, ಎಣ್ಣೆ ಜಯಮ್ಮ ಅಂತಾರೆ. ಹ್ಞೂ, ಏ ಹೋಗಿ, ನಿನ್ಗಂತೂ ಒಂದು ಒಂದು ಹೆಸ್ರಲ್ಲಮ್ಮ ತಾಯಿ. ಹ್ಞೂ ಲಸ್ಮಕ್ಕ, ಅದು ಎಲ್ಲರಿಗೂ ಬರಲ್ಲ. ಹ್ಞೂ, ಈಗ ಮಾಡಬೇಕು, ಮಾಡಿರೇನೆ ಆಗೋದು, ಯಾವುದೇ ಆಗಲಿ ಮಾಡಿರೇನೆ ಆಗೋದು. ಹ್ಞೂ, ಇನ್ಮೇಲಿಂದ ಮಾರ್ತೀನಿ ಕಣೆ ಎಣ್ಣೆನೂ. ಈಗ ದಿನ ಅದು ಹಳೇದು ಗುಡ್ಲು ಅಂತೇಳಿ ಸುಮ್ಮನೆ ಇದ್ದೀಗೆಲ್ಲ ಹೊಸ್ತ ಮಾಡಿದ್ದೀನಲ್ಲ, ಮಾರ್ತೀನಿ. ನಿನ್ನ ಎಣ್ಣೆ ಕುಡಿಯೋರು ಎಲ್ಲ ನನ್ನ ಗಂಡು ಮಕ್ಕಳೆಲ್ಲ ಜಾಸ್ತಿ ಜನ ಬರ್ತಾರ ನಮ್ಮ ಹೋಟ್ಲ್ ತಕ್ಕಿ, ಎಲ್ಲ ಕುಡ್ದು ಬಿಡ್ತಾರೆ. ಹ್ಞೂ, ಚೆನ್ನಾಗಿ ವ್ಯಾಪಾರ ಆಗುತ್ತೆ. ದಿವಸ ನೀನು ನೋಡ್ಬೇಕಾರೆ ಇನ್ನು ಎಷ್ಟು ಬೇಗ ನಾನು ಸೌಕತಿ ಆಗ್ತೀನಿ ಅಂತ ಹೇಳಿ.
ಹ್ಞೂ, ಮತ್ತೆ ಬೋಲ್ ಚೆನ್ನಾಗಿ ಲಾಭ ಐತಿ. ಹ್ಞೂ, ಮಾರು. ನಿನ್ನ ಹೋಟ್ಲ್ ತಕ್ಕೆ ಜನ ಮಸ್ತ ಬರ್ತಾರೆ. ಯಾಕ ಹೋಟ್ಲ್ ತಗ ಮಸ್ತ ಬರೋದ್ರಿಂದನ ಚೆನ್ನಾಗಿ ವ್ಯಾಪಾರ ಆಗುತ್ತೆ.
ಹ್ಞೂ, ಮತ್ತು ಜನ ಹಂಗೇನೆ ಯಾವಾಗಲೂ ಪುರ್ಸೆಯಾಗಿರುತ್ತೆ. ಹ್ಞೂ, ಜನ ಹಂಗೇನೆ ಹೆಂಗೆ ಬರ್ತಾರೆ ಯಾಕ ನಿನ್ನ ಹೋಟ್ಲ್ ತಕ್ಕಿ. ಹ್ಞೂ, ಅದಕ್ಕೇನೆ ನೀನು ಮಾರು ಯಾಕ, ಚೆನ್ನಾಗೆ ಇನ್ನು ಖರ್ಚಾಗುತ್ತೆ ನೀನು ಎಣ್ಣೆ ಮಾರೀರಿ.
ನಿಂಗಮ್ಮನವ್ರು ಎಲ್ಲಿ ಲಸ್ಮಕ್ಕ? ನಿಂಗಮ್ಮನವ್ರು ಬಂದಿಲ್ಲ? ಯಾರು ಬಂದಿಲ್ಲ ಮೇಲೆ ಬುಚ್ಕಿ ಹೋಗ್ಯವ್ರೇನ, ಇಲ್ಲ ನೂರಿಪರಿಗೆ ಹೋಗ್ಯವ್ರೇನ? ನಾವು ಎಣ ಅಲೇನೆ ರಜಣೆಯ ಅಲೇನೆ ರೂಢಿ ಆಗೈತಿ. ಇವಾಗೇನು ಮಾತಾಡ್ಸಿ ದಿನಕ್ಕೊಂದು ಪಟ ಆದ್ರೆ ಹಿಂಗೆ ಬಂದು ಮಾತಾಡಿಸ್ತಾ ಇರ್ತೀವಿ. ಮಾತಾಡ್ಸಿ ಒಂದಿಷ್ಟು ಸಮಾಧಾನ, ಯಾಕಂದ್ರೆ ಚೆನ್ನಾಗಿ ಮಾತಾಡುತ್ತಲ್ಲ, ಅದಕ್ಕೆ ಚೆನ್ನಾಗಿ ಹಿಂಗೆ ಮಾತಾಡಿಸ್ತೀವಿ. ಏ, ಎಲ್ಲರೂ ಹಂಗೇನೇನಂತ ಕೇಳು. ಎಷ್ಟು ಜನ ಬಂದು ಮಾತಾಡಿಸ್ತಾರೆ ಗೊತ್ತೇ? ಯಾಕಂದ್ರೆ ನಿನ್ನ ಒಂದು ದಿವ್ಸಕ್ಕೆ ಒಂದ್ಸತಿ ಆದ್ರೂ ಮಾತಾಡ್ಸಿರಿ ನಮಗೆ ಸಮಾಧಾನ ಆಗೋದು ಅಂತಾರೆ. ಎಲ್ಲರೂ ಹಂಗೆ. ನಮ್ಮ ಹೋಟ್ಲು ತಕ್ಕ ಬರ್ತಾರಲ್ಲ ಜನ, ನಮ್ಮ ಹೋಟ್ಲು ತಕ್ಕ ಬಂದಾರೆಲ್ಲ ಹಂಗೆ ಅಂತಾರೆ. ಏನಕ್ಕೆ ಬೇಕಪ್ಪ, ಏನು ಬೇಕಪ್ಪ ಅಂತ ಕೇಳಿದ್ರೆ, ಏನಿಲ್ಲ ಕಣಕ್ಕ, ಸುಮ್ಮನೆ ಮಾತಾಡಿಸ್ಕೊಂಡು ಹೋಗೋಣ ಅಂದೆ ಬಂದೆ ಅಂತಾರೆ ಜನ. ನಮ್ಮ ಹೋಟ್ಲು ತಕ್ಕ ಬರೋರೆಲ್ಲನ ಹಂಗೇನೆ ಎಸ ಜನ. ಹಂಗೆ ಅಂತಾರೆ. ಬಂದಿರೋ ಇದಕ್ಕಾನ ಮಾತಾಡ್ಸ್ತೀವಿ, ಮಾತಾಡ್ಸಕ್ಕಂತ ಬರ್ತಾರೆ. ತಿರ್ಗಾ ಆಮೇಲೆ ಏನಾನ ತಕ್ಕಂತಾರೆ ನಮ್ಮ ಹೋಟ್ಲಾಗಿ. ಆವಾಗ ನೋಡು ನನ್ನ ಜನ ಎಷ್ಟು ಜನ ನನಗೆ ಅಭಿಮಾನಿಗಳಿದ್ದಾರೆ ಅಂತ. ನಾನು ಮಾತಾಡ್ಸೋಕ್ಕಾಗಲಿ ಬರ್ತಾರೆ. ಈ ಲಸ್ಮಕ್ಕ, ನಿಂಗಜ್ಜಿ, ಮಂಜಕ್ಕ, ಗೌರಮ್ಮ ಇವರೆಲ್ಲನ ದಿವ್ಸಕ್ಕೆ ಒಂದು ಸತಿ ಆದರೂ ಬರ್ತಾರೆ ನಾನು ಮಾತಾಡ್ಸಕ್ಕೆ ಹಿಂಗೆ. ಅಲ್ವೇನಿ ಲಸ್ಮಕ್ಕ? ದಿವ್ಸಕ್ಕೆ ಒಂದು ಸತಿ ಆದರೂ ನಿಂಗೆ ಬಂದು ಹಿಂಗೆ ಮಾತಾಡಿಸ್ಕೊಂಡು ಯಾಕ ಏನು ಮಾಡ್ತೀಯಾ ಅಂತ ಕೇಳ್ಕೊಂಡು ಹೋಗ್ತಾರೆ ಅಲ್ವೇ? ಅಭಿಮಾನಿಗಳು ಜಾಸ್ತಿ ನನಗೆ. ಹ್ಞೂ ನಮ್ಮ ನನಗೂ ಹಂಗೆ ಒಂದು ದಿವ್ಸಕ್ಕೆ ಒಂದು ಪಟ ಆದ್ರೂ ತೆಗಿ ಹೋಟ್ಲು ತಕ್ಕೋಗಿ ಏನು ಮಾಡ್ತಾ ಇದ್ದೀ ಜಯಕ್ಕ, ಮಾತಾಡ್ಸ್ಕೊಂಬರೋಣ ಅಂತ ಹೇಳಿ ಬರಂಗಾಗುತ್ತೆ. ನಾನು ಬರ್ತೀನಿ ದಿವಸ ಮಾತಾಡ್ಸ್ಕೊಂಡು ಹೋಗಕ್ಕೆ. ಹೆಂಗಮ್ಮ ಅಂತಾಗಿದ್ರೆ ಮಾತಾಡಿಸ್ತಿದ್ವಿ, ಇವಾಗ ಬೇರೆ ಹೋಟ್ಲು ತಕ್ ಬರ್ತೀಯ ನೀನು? ಏ, ಇವಾಗ ಮನೆ ತಕ್ಕೆ ಹೋಗಲ್ಲ. 24 ಅವರ್ಸು ಇನ್ನು ನಮ್ಮ ಹೋಟ್ಲು ಓಪನ್ ಇರುತ್ತೆ. ರಾತ್ರಿ ಹೊತ್ನಾಗೆಲ್ಲ ಬರ್ತಿರ್ತಾರೆ ಹೇಳು. ಅದಕ್ಕೆ ಎಣ್ಣೆ ತಂದುಬಿಟ್ರೆ ಯಾವಾಗಲೂ 24 ಅವರ್ಸ್ ಮಾಡ್ತೀನಿ. 24 ಅವರ್ಸ್ ಡ್ಯೂಟಿ. ರಾತ್ರಿ ಎಲ್ಲ ತೆಗ್ದಿರ್ತೀನಿ, ಇಲ್ಲೇ ಇರ್ತೀನಿ ನಾನು ನಮ್ಮ ಅಯ್ಯಪ್ಪ ಇಲ್ಲೇ ಮನೆ ಕೆಮ್ತೀನಿ. ಮನೆ ತಕ್ಕೇನು ಹೋಗ್ಬೇಡ್ರಿ, ನಾನು ಮಾತಾಡ್ಸಕ್ಕೆ ಇಲ್ಲಿಗೆ ಬರ್ರಿ ಹೋಟ್ಲ್ ತಕ್ಕೆ. ಹಂಗ ಲಸ್ಮಕ್ಕ, ಇನ್ಮೇಲಿಂದ ಮನೆ ತಕ್ಕ ಹೋಗ್ಬೇಡ್ರಿ. ಹೋಟ್ಲ್ ತಕ್ಕೆ ಬಂದುಬಿಡ್ರಿ, ಇಲ್ಲೇ ಹೋಟ್ಲ್ ತಾಗೆ ಇರ್ತೀವಿ ನಾವು. ನಾನು ನಮ್ಮ ಅಯ್ಯಪ್ಪ ಇಲ್ಲೇ ಮನೆ ಕೆಮ್ತೀವಿ. ಇವಾಗೇನು ಮಾಡಿಲ್ಲ ಏನಿಲ್ಲ, ಆರಾಮಾಗತ್ತ ಒಂದು ಮಂಚ ಹಾಕ್ಕೊಂಡು ನಾವು ನಮ್ಮ ಅಯ್ಯಪ್ಪ ಇಬ್ಬರಳು ಮನೆ ಕೆಮ್ತೀವಿ. ಸರಿ ಆಯ್ತು ಹೇಳ ಮೇಲೆ ಕಟ್ ಮಾಡಿದ್ಯಾ ಗುಡ್ಲು ಪಡ್ಲು? ಅದಕ್ಕೆ ಅತ್ತ ಹೆಂಗ ಇಲ್ಲೇ ಮನಿಕ್ಯಬೋದು, ಹಿಂದೆಲ್ಲ ಜಾಗ ಐತಿ ಅಲ್ವಿ? ಎಲ್ಲ ಸೇನಕ್ಕೆ ಹಾಕಿದ್ಯಾ, ಪೆಟ್ಟಿಗೆ ಆಗೈತೆ ಹಂಗೇನೆ ಗುಡ್ಲಂತೂ. ಹೆಂಗತ್ತ ಮಾಡಮ್ಮ. ಹೆಂಗ ಮಾಡ್ತೀಯತ್ತ. ನೋಡು ಹೆಂಗತ್ತ ಒಳ್ಳೆ ವ್ಯಾಪಾರ ಹಿಡ್ದು ಬಿಟ್ಟು. ಏ ಹೋಗು, ಇಷ್ಟು ದಿನ ಆಮ್ಲೆಟ ಪಕಾಡಕ್ಕೆ ಡಿಮ್ಯಾಂಡ್ ಇತ್ತು, ಇನ್ನು ಎಣ್ಣೆಗೂ ಡಿಮ್ಯಾಂಡಮ್ಮ. ಅಯ್ಯಪ್ಪ, ಇನ್ನು ಎಣ್ಣೆ ಮರ ಜಯಮ್ಮ ಆಗ್ತೀಯಲ್ಲೇ ತಾಯಿ. ಎಲ್ಲದಕ್ಕೂ ಡಿಮ್ಯಾಂಡು ನಿನ್ನ ಹೋಟ್ಲಾಗೆ. ಇಡ್ಲಿನೂ ಮಾಡ್ಬೋದಮ್ಮ ಹಂಗೆ ಅದತ್ನಾಗ ತಿಂಡಿ ಊಟ ಎಲ್ಲ ಮಾಡ್ಬೋದು. ಇಡ್ಲಿ ಮಾಡು, ಇಡ್ಲಿಗೂ ಡಿಮ್ಯಾಂಡ್ ಆಗ್ತೈತೆ. ಇನ್ನೆಲ್ಲನ ಇಡ್ಲಿ ಜಯಮ್ಮ ಅಂತಾರೆ, ಇಡ್ಲಿನೂ ಮಾಡೇ ತಾಯಿ. ಇಡ್ಲಿನೂ ಮಾಡ್ಬೋದು. ಎದ್ದತ್ನಾಗೂ ಇಡ್ಲಿ ಮಾಡ್ಬೋದಮ್ಮ. ಇಡ್ಲಿ ಚಟ್ನಿ, ಇಡ್ಲಿ ಚಟ್ನಿ, ಇಡ್ಲಿ ಚಟ್ನಿ ಸಾಂಬಾರು ಸಾಕು, ಮೂರು ಮಾಡಿಬಿಡ್ರಿ. ಒಂದು ಪಲಾವ್ ಮಾಡಿಬಿಡು, ಒಂದು ಇಡ್ಲಿ ಚಟ್ನಿ ಮಾಡಿಬಿಡು, ಸಖತ್ತಾಗಿ ವ್ಯಾಪಾರ ಆಗುತ್ತೆ. ತಿಂಡಿ ಹೋಟ್ಲ್ ಇಲ್ವಲ್ಲ ನಮ್ಮೂರಾಗೆ, ಚೆನ್ನಾಗಿ ವ್ಯಾಪಾರ ಆಗುತ್ತೆ. ಎಲ್ಲ ಚೆನ್ನಾಗಿ ತಿಂತಾರೆ ಇಡ್ಲಿನ. ತಿಂತೀನಿ ತಿಂತೀನಿ ಕೈ ತೊಳ್ಕೊಂಡು ಹೋಗ್ಬಿಡ್ತಾರೆ.
ಕಣೆ ಅಕ್ಕ, ಮಾಡ ಇಡ್ಲಿ. ನನ್ನ ಮನೆಯಾಗೆ ಹೊತ್ತಾಗುತ್ತೆ ಅಡುಗೆ ಮಾಡೋಕ್ಕೆ. ನಾನು ಏನಿಲ್ಲ, ತಿಂದ್ಬಿಟ್ಟು ಬಂದು. ಹ್ಞೂ ಮಾಡು, ಇಡ್ಲಿ ಚಟ್ನಿ ಸಾಂಬಾರು ಮಾಡಿಬಿಡು. ಚೆನ್ನಾಗಿ ಕೊಟ್ಲವಿ ಇಡ್ಲಿ, ಚೆನ್ನಾಗಿ ಹೋಗ್ತವೆ.
ನಾನು ಮಾಡಬೇಕು ಅಂತ ಇದ್ದೀನಿ. ಅದನ್ನ ರುಬ್ಬಕ್ಕೆ ಮಿಷಿನ್ ತರಬೇಕು ಹೇಳಿ ಗ್ರೈಂಡರ್ ಕೇಳಿದ್ದೀನಿ. ಆ ಗ್ರೈಂಡರ್ ಬಂದಮೇಲೆ ಮಾಡ್ತೀನಿ. ಇಡ್ಲಿನೂ ಮಾಡ್ತೀನಿ, ಸಾಂಬಾರು ಮಾಡ್ತೀನಿ, ಪಲಾವ್ ಮಾಡ್ತೀನಿ, ಎಲ್ಲ ತಿಂಡಿ ಎಲ್ಲ ಮಾಡ್ತೀನಿ. ನಮ್ಮ ಹೋಟ್ಲಾಗ ಇಂಥ ಸಿಗಲ್ಲ ಅಮ್ಮಂಗಿಲ್ಲ, ಎಲ್ಲ ಮಾಡ್ತೀನಿ ಕಣೆ ಲಸ್ಮಕ್ಕ. ಎಲ್ಲ ಪ್ರತಿಯೊಂದು ಮಾಡ್ತೀನಿ. ರಾತ್ರಿ ಟೈಮ್ನಲ್ಲಿ ಎಗ್ ರೈಸು, ಬಿರಿಯಾನಿ ಎಲ್ಲ ಮಾಡ್ತೀನಿ. ಎಲ್ಲ ಪ್ರತಿಯೊಂದೂ ಮಾಡ್ತೀನಿ ನಾನು. ನೋಡು, ಎಲ್ಲ ಇಂಥ ಸಿಗಲ್ಲ ಅಮ್ಮಂಗಿಲ್ಲ. ಹೋಟ್ಲ್ ಅಂದಮೇಲೆ ಎಲ್ಲ ಸಿಗಬೇಕು. ಹಂಗೆ ಮಾಡ್ತೀನಿ. ಒಂದು ಪಿಡ್ ತಕೊಬತ್ತೀನಿ. ಒಂದು ಪಿಡ್ ತಕೊಂಬಂದು ಸಣ್ಣದ ಎಲ್ಲ ಜ್ಯೂಸ್ ಮಾರ್ತೀನಿ. ಜ್ಯೂಸು ಎಲ್ಲನ ಪ್ರತಿಯೊಂದು ಮಾರ್ತೀನಿ. ಕೊಕ್ಕಾ ಕೋಲಾ, ಪೆಪ್ಸಿ ಎಲ್ಲ ಮಾರ್ತೀನಿ. ಎಲ್ಲ ಮಾರಿ ದುಡ್ಡು ಚೆನ್ನಾಗಿ ಮಾಡ್ಕೊಂತೀನಿ. ಪಟ್ ನೋಡು, ಚೆನ್ನಾಗಿ ವ್ಯಾಪಾರ ಆಗುತ್ತೆ. ಮಾಡ್ತಾ ಎಲ್ಲ ಮಾಡು. ಎಣ್ಣೆ ಮಾಡೋ ಜಯಮ್ಮ ಆಗ್ತೀಯ, ಇಡ್ಲಿ ಜಯಮ್ಮ ಆಗ್ತೀಯ, ಪಲಾವ್ ಜಲ್ಲ ಜಯಮ್ಮ ಆಗ್ತೀಯ, ಇಡ್ಲಿ ಚಟ್ನಿ ಸಾಂಬಾರು ಜಯಮ್ಮ. ಇಡ್ಲಿ ಚಟ್ನಿ ಸಾಂಬಾರು ಮೃದುವಾಗಿರಬೇಕು. ಇಡ್ಲಿ ಹೆಂಗಿರ್ಬೇಕು ಗೊತ್ತೇ? ಏ ಬಿಡು. ತಿಂದ್ರೆ ಹಂಗೆ ಗುಳುಮ್ ಅಂತ ಹೋಗ್ಬೇಕು, ಹಂಗಿರ್ಬೇಕು ಇಡ್ಲಿ. ಬಾಯಿ ಕಿಕ್ಕಿ ನಡಿಗೆ ಕರ್ಗಂಗಿರ್ಬೇಕು, ಮೃದುವಾಗಿರ್ಬೇಕು ಇಡ್ಲಿ. ಏ, ನಾನು ಹಂಗೆ ಮತ್ತೆ ಮಾಡೋದು ಇಡ್ಲಿ. ನಾನು ಇಲ್ಲಡು ಸ್ಮೂತಾಗಿ ಮಾಡೋದು. ಗಡ್ಸ ಪಡ್ಸಾಗಿ ಮಾಡಲ್ಲ ನಾನು, ಸ್ಮೂತಾಗಿ ಮಾಡೋದು. ಚಟ್ನಿ ಎಲ್ಲನ ಕಡಲೆ ಬೀಜ ಹಾಕಿ, ಕಡಲೆ ಬೀಜ ಚಟ್ನಿ ಇಡ್ಲಿ ತಿಂತಾ ಇದ್ರೆ ನಾನು ಮಾಡಿರೋದನ್ನ ಏನಿಲ್ಲ. ಏ ಮಾಡಿ ಮಾಡು ಹಂಗಾರಿ. ಚೆನ್ನಾಗಿ ಜನ ತಿನ್ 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 ಕೈ ತೊಳ್ಕೊಂಡು ಹೋಗ್ತಾರೆ. ಮಾಡ್ತಾಳೆ ಹೇಳು. ಅಡುಗೆ ಮಾಡೋದೇನು ತಡ ಹಿಡಿಯಲ್ಲ, ಮಾಡ್ತಾಳೆ. ಆದರೆ ಒಂದು ಕ್ಷಣ ಒಲೆ ಪಲೆ ಮ್ಯಾಕೆ ಇಕ್ಕಿ ಎತ್ತಗನ ಹೋಗಂಗಿಲ್ಲ. ಆಮೇಲೆ ಇಡ್ಲಿ ಪಡ್ಲಿ ಸೀದೋದ್ರೆ ಏನು ಮಾಡ್ತೀಯ? ಮೊನ್ನೆ ಎಣ್ಣೆ ಇಕ್ಕೋದಂಗೆ ಇಕ್ಕೋದ್ರೆ. ಇವಾಗ ಅದಕ್ಕೆ ಕಣೆ ಎಲ್ಲಿಗೂ ಹೋಗಲ್ಲ ಭಾಗ್ಯಮ್ಮ, ಇನ್ಮೇಲಿಂದ ಎಲ್ಲಿಗೂ ಹೋಗಲ್ಲ ನಾನು. ಇಲ್ಲಡು ನಮ್ಮ ಹೋಟ್ಲ್ ಬಿಟ್ಟು ಹಸಿಗೆ ಹೋಗಲ್ಲ. ಅದಕ್ಕೆ 24 ಅವರ್ಸ್ ಡ್ಯೂಟಿ ನಮ್ಮ ಹೋಟ್ಲದು. 24 ಅವರ್ಸ್ ಮನೆ ತಕ್ಕೆ ಹೋಗಲ್ಲ. ಇಲ್ಲೇ ಮಾಡೋದು ಉಂಬದು, ಎಲ್ಲ ಇಲ್ಲೇ ಮಾಡೋದು ಉಂಬದು, ಮನೆಗೆ ಒಂದು ಅಷ್ಟೇ. ನೀರು ಒಯ್ಕೊಂಬಕ್ಕೊಂದು ಹೋಗೋದು, ನೀರು ಒಯ್ಕೊಂಬರೋದು ಅಷ್ಟೇ ಮಂತಕ್ಕೆ ಹೋಗಿ. 24 ಅವರ್ಸ್ ಇಪ್ಪಟ್ಟು ಹೋಟ್ಲು ಓಪನ್ ಇರುತ್ತೆ. ಹೌದೇನು? ಯಪ್ಪ ಯಪ್ಪ ಯಪ್ಪ, 24 ಅವರ್ಸ್ ಡ್ಯೂಟಿ ಮಾಡ್ತೀಯಲ್ಲ ತಾಯಿ. ಏ ಬಿಡು, ನೀನೇ ಗ್ರೇಟ್. 24 ಅವರ್ಸ್ ಅಂದರೆ ಎಲ್ಲ ತೆಗ್ದಿರ್ತೀವಿ, ಮನಿಕೆಂತೀವಿ. ಯಾರನ್ನ ಬಂದು ಕೇಳಿರೋ ಸರ್ವತ್ನಾಗ ಯಾರನ್ನ ಎಣ್ಣೆ ಪಣ್ಣೆ ಕುಡಿಯೋರು, ಎಣ್ಣೆ ಪಣ್ಣೆ ಮಾರಿ ಸರ್ವತ್ನಾಗೆಲ್ಲ ಬರ್ತಾರಲ್ಲ ಎಣ್ಣೆ ಕುಡಿಯೋರು. ಅದಕ್ಕೆ ನೀನು ಯಾವಾಗನ ಆಗ್ಲೇಳು ಬಂದು ಕಾಪಿ ಕೇಳ್ತಾರೆ, ಕಾಪಿ ಟೀ ಮನಿಕೊಂಡಿರ್ತೀವಿ, ಬಂದು ಎಬ್ಬಿಸಿ ಮಾಡ್ಕೊಡ್ತೀವಿ. ಇಲ್ಲೇ ಇರ್ತೀವಲ್ಲ, ಎಲ್ಲ ಮಾಡ್ಕೊಡೋಣ ಅಂತ ನಾನು ನಮ್ಮ ಅಪ್ಪ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಪ್ಲ್ಯಾನ್ ಇರ್ಬೇಕು ಮುಂಚೆಗೆಲ್ಲ, ಪ್ಲ್ಯಾನ್ ಮಾಡ್ಕೋಬೇಕು. ಮತ್ತೆ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ ಮುಂಚೆಗೇನೆ. ಎಲ್ಲ ಪ್ಲ್ಯಾನ್ ಮಾಡ್ಕೊಂಡು ಎಲ್ಲನ ಮಾಡೋಣ ಅಂತ ಇದ್ದೀವಿ. ಮಾಡ್ತಾಯಿ, ಎಲ್ಲ ಒಳ್ಳೇದಾಗಲಿ. ನೋಡಿದ್ರಲ್ಲ ವೀಕ್ಷಕರೇ, ಇನ್ನೂ ಎಣ್ಣೆ ಮಾರ್ತಾಳಂತೆ ನಮ್ಮ ಜಯಮ್ಮ. ಕುಡಿಯೋದು ಎಣ್ಣೆನ ಮಾರ್ತಾಳಂತೆ. ನೋಡ್ರಿ, ಅಯ್ಯಪ್ಪ, ಇನ್ಮೇಲಿಂದ 24 ಅವರ್ಸ್ ಡ್ಯೂಟಿ ಅಂತೆ. 24 ಅವರ್ಸ್ ಇನ್ನು ಹೋಟ್ಲು ಓಪನ್ ಇರುತ್ತಂತೆ, ಓಪನ್ ಇರುತ್ತಂತೆ. ಇನ್ನು ಯಾವಾಗಾದರೂ ಬರ್ಬೋದು. ಯಾವಾಗಾದರೂ ಯಾರಾದರೂ ಬರ್ಬೋದು. 24 ಅವರ್ಸು ಹೋಟ್ಲು ಓಪನ್ ಇರುತ್ತೆ. ನೋಡ್ತಾ ಇರ್ರಿ, ಇನ್ನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.